Bengaluru ದಕ್ಷಿಣ ಜನದ ಆಶೀರ್ವಾದದಿಂದ ಈ ಬಾರಿ ಕೂಡ ಬಹಳ ದೊಡ್ಡ ಬಹುಮತದಿಂದ ಭಾರತೀಯ ಜನತಾ ಪಾರ್ಟಿ ಗೆಲುವು ಇಲ್ಲಿ ಆಗ್ತಾ ಇದೆ. ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥ ಹಂಬಲದಿಂದ ಮತ್ತೊಮ್ಮೆ tejasvi surya ನಮ್ಮ ಸಂಸದನಾಗಬೇಕು, ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ನಮ್ಮನ್ನು ಪ್ರತಿನಿಧಿಸಬೇಕು ಅನ್ನುವಂಥ ಒಂದು ಆಶೀರ್ವಾದ ಜನ ಮಾಡಿದ್ದಾರೆ. ಒಬ್ಬ ಯುವಕನ ಮೇಲೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟು ಸ್ವಂತ ಮಗನಂತೆ ಆಶೀರ್ವಾದ ಮಾಡಿರುವಂಥ ಕ್ಷೇತ್ರದ ಜನಕ್ಕೆ ನಾನು ಅತ್ಯಂತ ಕೃತಜ್ಞತೆಯಿಂದ ಅವರಿಗೆ ನಮಸ್ಕಾರಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಳೆದ ಐದು ವರ್ಷದ ಹಿಂದೆ ಆಯ್ಕೆ ಮಾಡಿದಾಗ ಆಗಿನ್ನೂ ನಾನು ಹೊಸಬ, ಆಗಿನ್ನೂ ಅನುಭವದ ಕೊರತೆ ಇತ್ತು. ಆಫೀಸ್ನಲ್ಲಿ ಒಂದು ಲೆಟರ್ ಹೇಗೆ ಡ್ರಾಫ್ಟ್ ಮಾಡಬೇಕು ಅನ್ನೋದ್ರಿಂದ ಹಿಡಿದು ಪಾರ್ಲಿಮೆಂಟ್ನಲ್ಲಿ ಅಟೆಂಡೆನ್ಸ್ ರಿಜಿಸ್ಟರ್ ಎಲ್ಲಿರುತ್ತೆ ಅನ್ನೋವರೆಗೂ ಕೂಡ ಪ್ರತಿಯೊಂದನ್ನು ಕೂಡ ಸ್ವಂತ ಕಲಿತು ಐದು ವರ್ಷ ಅನುಭವ ಪಡ್ಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಜನ ಮತದಾನ ಮಾಡಿದ್ದಾರೆ. ಬಹಳ ಒಳ್ಳೆ ಪ್ರತಿಫಲದ ನಿರೀಕ್ಷೆ ಕರ್ನಾಟಕದ ಮತದಾರರು ಇವತ್ತು ನಿರೀಕ್ಷೆ ಹುಟ್ಟಿಸಿದ್ದಾರೆ. I am very confident of a very big hit.
Sir, ನೀವು ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷರು ಕೂಡ. ಹೀಗಾಗಿ ಹೇಳಿ, ಮುನ್ನೂರು ದಾಟ್ತಾ ಇಲ್ಲ, ಇನ್ನು ನಾನೂರು ಅಂತ ಹೇಳಿ ನಿಮ್ ಟಾರ್ಗೆಟ್ ಇತ್ತು. ಸದ್ಯಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ, ಎಲ್ಲಿ ಎಲ್ಲಿವರೆಗೆ ಆಗ್ಬೋದು ಅಂತ?
ಮೇಡಮ್, ಇವತ್ತು ನಿಮಗೆ ಗೊತ್ತಿದೆ, ಲೋಕಸಭಾ ಚುನಾವಣೆಯ ಕೌಂಟಿಂಗ್ನಲ್ಲಿ ಹದಿನೈದರಿಂದ ಇಪ್ಪತ್ತು ರೌಂಡ್ಗಳಿರುತ್ತೆ. ಈಗ ಇನ್ನೂ ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಗಿದೆ ದೇಶದ ಎಲ್ಲ ಕಡೆ. ಇನ್ನೂ ಇನಿಷಿಯಲ್ ಟ್ರೆಂಡ್ಸು ಸುಮಾರು ಇನ್ನೂರ ತೊಂಬತ್ತು ಕ್ಷೇತ್ರಗಳಲ್ಲಿ ಹತ್ತರಿಂದ ಹದಿನೈದು ಸಾವಿರದಲ್ಲಿ ಅಂತರಗಳ ಡಿಫ್ರೆನ್ಸ್ ಇದೆ. ಅದರಿಂದ ಇನ್ನೂ ಒಂದು ಎರಡು ಮೂರು ಗಂಟೆಗಳ ಕಾಲದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗತ್ತೆ. ನೂರಕ್ಕೆ ನೂರು ನರೇಂದ್ರ ಮೋದಿಯವರು ದೇಶದ ಪ್ರಧಾನಿ ಆಗ್ತಾರೆ, ಬಹಳ ದೊಡ್ಡ ಬಹುಮತದಿಂದ ಪ್ರಧಾನಿ ಆಗ್ತಾರೆ. ಕಳೆದ ಹತ್ತು ವರ್ಷ ದೇಶವನ್ನು ಯಾವ ರೀತಿ ಮುನ್ನಡೆಸಿದ್ರೋ ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ದೇಶವನ್ನು ಅವರು ಮುನ್ನಡೆಸ್ತಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ.
ಕರ್ನಾಟಕದಲ್ಲಿ ಒಂದೇ ಒಂದು ಸೀಟ್ ಇತ್ತು ಕಾಂಗ್ರೆಸ್ ಸರ್, ಬಟ್ ಈ ಸಲ ಹತ್ತರಿಂದ ಹನ್ನೊಂದು ಲೀಡ್ ಹೋಗ್ತಾ ಇದೆ, ಅಂತರ ಜಾಸ್ತಿ.
ಇನ್ನೂ ಇನಿಷಿಯಲ್ ಟ್ರೆಂಡ್ಸ್ ಇದೆ. ಇನ್ನೊಂದು ಎರಡು ಮೂರು ಗಂಟೆಗಳಲ್ಲಿ ಎಲ್ರಿಗೂ ಪಿಕ್ಚರು ಮತ್ತಷ್ಟು ಕ್ಲಾರಿಟಿ ಬರುತ್ತೆ. ಕರ್ನಾಟಕದಲ್ಲಿ ನನ್ನ ಲೆಕ್ಕಾಚಾರದಲ್ಲಿ ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲಿ ಬಿ ಜೆ ಪಿಗೆ ಹದಿನೇಳರಿಂದ ಹದಿನೆಂಟು ಸೀಟ್ ಬರುತ್ತೆ. ಹಲ ಹಲವಾರು ಸೀಟ್ಗಳಲ್ಲಿ ಮಾರ್ಜಿನ್ಗಳು ಇನ್ನೂ ಹತ್ತು ಸಾವಿರ ಹದಿನೈದು ಸಾವಿರದ ವ್ಯತ್ಯಾಸದಲ್ಲಿದೆ. ಯಾವುದೇ ಸಂದರ್ಭದಲ್ಲೂ ಅದು ಬದಲಾಗ್ಬೋದು. ಇನ್ನೊಂದು ಎರಡು ಮೂರು ಗಂಟೆಗಳಲ್ಲಿ ವ್ಯತ್ಯಾಸ ಮತ್ತೆ ಸ್ಪಷ್ಟ ಆಗುತ್ತೆ. ಅವರ ಆಡಳಿತಕ್ಕೆ ಹಿಡಿದಿರುವಂಥ ಒಂದು ಕನ್ನಡಿ. ಇನ್ನೊಂದು ಮೂರ್ನಾಲ್ಕು ಗಂಟೆಗಳಲ್ಲಿ we will have more clarity.